ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ವಿಶ್ವ ಮೂತ್ರಪಿಂಡ ದಿನ, ವರ್ಲ್ಡ್ ಕಿಡ್ನಿ ಡೇ. ವಿಶ್ವಸಂಸ್ಥೆ ಅನೇಕ ದಿನಗಳನ್ನ ಘೋಷಣೆ ಮಾಡಿದೆ. ನೂರಾರು ದಿನಗಳು ಕಾಯಿಲೆಗೆ, ತತ್ವಕ್ಕೆ ಸಂಬಂಧಪಟ್ಟ ಹಾಗೆ, ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ, ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ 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 ದಿನಗಳನ್ನ ಘೋಷಣೆ ಮಾಡಿದೆ. ಪ್ರಾಯಶಃ ಇನ್ನೊಂದು ಹತ್ತಿಪ್ಪತ್ತು ವರ್ಷಕ್ಕೆ ಹೀಗಾಗ್ಬೋದು. ಮುನ್ನೂರ ಅರವತ್ತೈದು ದಿನನೂ ಯಾವ್ದಾರ ಒಂದ್ ದಿನ ಇರುತ್ತೆ, ಗೊತ್ತಾಯ್ತಲ್ಲ? ಮುನ್ನೂರ ಅರವತ್ತೈದು ದಿನನೂ ಯಾವ್ದಾರ ಒಂದ್ ದಿನ ಹಾಗೆ ಆಗುತ್ತೆ. ಒಂದ್ ದಿವ್ಸ ಎರಡೆರಡು ವಿಷಯಗಳು ಬರ್ತವೆ ಇನ್ಮೇಲೆ ಬರ್ತಾ ಬರ್ತಾ, ಅಂತಹ ಕಾಲ ಕೂಡ ಬರ್ಬಹುದು. ತಂಬಾಕು ದಿನ ಅಂತ ಒಂದ್ ಮಾಡಿದ್ರು, ಅದಕ್ಕೂ ಕೂಡ ಒಂದ್ ದಿನ ಮಾಡಿದ್ರು. ನಾನು ಆಕ್ಷೇಪ ವ್ಯಕ್ತಪಡಿಸಿದ್ವಿ ಆಗಾಗ ಭಾಷಣದಲ್ಲಿ. ಅಹಿಂಸಾ ದಿನನೂ ಇದೆ, ತಂಬಾಕು ದಿನನೂ ಇದೆ, ಮತ್ತಂಗಂದ್ರೆ ಯಾವ್ದು ಏನಾಗ್ಬೇಕು ಅಂತ ಕೇಳಿದೆ. ಅಹಿಂಸೆ ಹೆಚ್ಚಾಗಬೇಕು. ವಿಶ್ವ ಅಹಿಂಸಾ ದಿನ ಅಂತ ಒಂದಿದೆ, ವರ್ಲ್ಡ್ ನಾನ್ ವೈಲೆನ್ಸ್ ಡೇ. ಗಾಂಧೀಜಿಯವರ ಹುಟ್ಟಿದ ದಿನವನ್ನ ನೀವು ಹೊರಗಡೆ ಹೋಗಿ ಬನ್ನಿ, ಹೊರಗಡೆ ಹೋಗಿ ಸ್ವಲ್ಪ ನೀರು ಕುಡಿದು ಅದನ್ನ ವರ್ಲ್ಡ್ ನಾನ್ ವೈಲೆನ್ಸ್ ಡೇ ಅಂತ ಮಾಡಿದ್ದಾರೆ, ಗಾಂಧೀಜಿಯವರ ಹುಟ್ಟಿದ ದಿನವನ್ನ. ಹಾಗೇನೆ ಕ್ಯಾನ್ಸರ್ ದಿನ, ತಂಬಾಕು ದಿನ, ಏಡ್ಸ್ ದಿನ ಅವಕ್ಕೂ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ನಾನ್ ವೈಲೆನ್ಸ್ ಅಂತೂ ಹೆಚ್ಚಾಗಬೇಕು, ಅಹಿಂಸೆ ಹೆಚ್ಚು ಹೆಚ್ಚಾಗಬೇಕು. ಹಂಗೆ ಇವು ಹೆಚ್ಚಾದ್ರೆ ಏನ್ ಗತಿ? ಆವಾಗ ಮೊದಲು ಟೊಬ್ಯಾಕೊ ಡೇ ಅಂತ ಇದ್ದಿದ್ದನ್ನ ಇವಾಗ ಆಂಟಿ ಟೊಬ್ಯಾಕೊ ಡೇ ಅಂತ ಏನೋ ಒಂದು ಮಾಡಿದ್ದಾರೆ ಅನ್ಸುತ್ತೆ, ತಂಬಾಕು ವಿರೋಧಿ ದಿನ ಅಂತ ಚೇಂಜ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಾವು ತಿಳ್ಕೋಬೇಕು, ದಿನಗಳನ್ನ ಯಾಕೆ ವಿಶ್ವಸಂಸ್ಥೆ ಇಡ್ತಾ ಇದೆ? ಕಾಯಿಲೆಗಳ ವಿರುದ್ಧ ಜಾಗೃತಿ ಮಾಡಕ್ಕೆ, ಯಾವ್ದಾದ್ರು ಒಂದು ಒಳ್ಳೆ ವಿಷಯದ ಬಗ್ಗೆ ಇಟ್ರೆ ಅದನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ. ಈಗ ನಿನ್ನೆ kidney day, world kidney day, ಮೂತ್ರಪಿಂಡದ ಸಮಸ್ಯೆಗಳು ಬಹಳ ಆಗ್ತಾ ಇದೆ. ತುಂಬಾ ಜನರಿಗೆ ಮೂತ್ರಪಿಂಡದ ಸಮಸ್ಯೆಗಳಾಗ್ತಾ ಇದೆ. ಮತ್ತು ಬೇರೆ ಎಲ್ಲಾ ಕಾಯಿಲೆಗಳಿಗಿಂತಲೂ ಅತ್ಯಂತ ಹಿಂಸೆ ಕೊಡ್ತಕ್ಕಂತಹದ್ದು ಮೂತ್ರಪಿಂಡದ ಸಮಸ್ಯೆ. ಫಿಫ್ಟಿ ಪರ್ಸೆಂಟ್ ಮೂತ್ರಪಿಂಡ ಹಾಳಾದ್ರೇನೆ ಕಾಲ್ನಲ್ಲಿ ಬಾವು ಬರಬಹುದು, ಮುಖದಲ್ಲಿ ಬಾವು ಬರಬಹುದು, ಕುಡಿಯೋ ನೀರಿನ ಪ್ರಮಾಣ ಕಡಿಮೆ ಆಗ್ಬಹುದು, ಕಡಿಮೆ ಮಾಡಿ ಅಂತ ಡಾಕ್ಟ್ರೇ ಹೇಳ್ಬಹುದು, ಬಿ ಪಿ ಜಾಸ್ತಿ ಆಗುತ್ತೆ, ಈ ತರ ಎಲ್ಲ ತೊಂದರೆಗಳಾಗತ್ತೆ. ಹಾಗಾದ್ರೆ ಕಿಡ್ನಿಯನ್ನು ಕಾಪಾಡ್ಕೊಳ್ಳೋಕೆ ಜನರಲ್ಲಿ ಎಚ್ಚರಿಕೆ ಮೂಡಿಸ್ಬೇಕಾಗಿತ್ತು. ಅದಕ್ಕೆ ಮಾರ್ಚ್ ಹದಿನಾಲ್ಕನ್ನ ವಿಶ್ವ ಮೂತ್ರಪಿಂಡ ದಿನ, ವರ್ಲ್ಡ್ ಕಿಡ್ನಿ ಡೇ ಅಂತ ಮಾಡಿ. ಆದ್ರೆ ಆ ಜಾಗೃತಿ ಕಾರ್ಯಕ್ರಮಗಳು ಎಷ್ಟು ಜನರಿಗೆ ಮುಟ್ಟುತ್ತೆ? ಮತ್ ಜಾಗೃತಿಯ ಉಪಾಯಗಳನ್ನ ಹೇಳ್ಕೊಡೋದು ಕೇವಲ ಒಂದು ಯಾವುದೋ ಒಂದು ಆ ವರ್ಷದ ವಾಕ್ಯ ಅಂತ ಮಾಡ್ತಾರೆ. ಪ್ರತಿಯೊಂದು ದಿನಕ್ಕೂ ಕೂಡ ವಿಶ್ವಸಂಸ್ಥೆ ಆ ದಿನದ ವಾಕ್ಯವನ್ನ ವರ್ಷದ ವಾಕ್ಯ ಅಂತ ಮಾಡುತ್ತೆ. ಹಾಗೆ ಒಂದು ವಾಕ್ಯ ಮಾಡಿದ್ರೆ, ಪ್ರಕಟಣೆ ಮಾಡಿದ್ರೆ ಕೆಲವರು ಆಚರಣೆ ಮಾಡಬಹುದು. ಆದರೆ ಸಾಮಾನ್ಯ ಜನರಿಗೆ ಇದರಿಂದ ಲಾಭ ಆಗ್ತಾ ಇದೆಯಾ? ಆಮೇಲೆ ದಿನೇ ದಿನೇ ಮೂತ್ರಪಿಂಡ ರೋಗಿಗಳ ಸಂಖ್ಯೆ ಕಡಿಮೆ ಆಗ್ತಿದೆಯಾ?
ಕಡಿಮೆ ಆಗ್ಬೇಕಾಗಿತ್ತು, ಕಡಿಮೆ ಆಗ್ತಾ ಇಲ್ಲ, ಇನ್ನೂ ಜಾಸ್ತಿ ಆಗ್ತಾ ಇದೆ. ಅದ್ರ ಬಗ್ಗೆ ಚಿಂತನೆ ಮಾಡಬೇಕಾದ ವಿಷಯ ಬಂದ್ ಕಾಲ ಬಂದಿದೆ. ಅದಿರ್ಲಿ, ಅದಕ್ಕೆ ನಮಗೆ ಉತ್ತರ ಒಂದ್ ದಿವಸ ಎರಡು ದಿವಸದಲ್ಲಿ ಉತ್ತರ ಸಿಕ್ಕಲ್ಲ. ಕಾಲ ಪ್ರವಾಹ, ಜನ ಪ್ರವಾಹ ಹೇಗೆ ಹೋಗ್ತಿದೆಯೋ ಹಾಗೆ ಹೋಗ್ಬಿಡೋದು. ಆದ್ರೆ ನಾವು ವಿಚಾರ ಮಾಡೋಣ, ಮೂತ್ರಪಿಂಡದ ಸಮಸ್ಯೆ ಯಾಕೆ ಆಗ್ತಾ ಇದೆ? ಮೊಟ್ಟ ಮೊದಲನೇದು ಔಷಧಿಗಳ ದುಷ್ಪರಿಣಾಮದಿಂದ ಆಗ್ತಾ ಇದೆ ಅನ್ನೋದನ್ನ ಡಾಕ್ಟರ್ ಯಾರು ಒಪ್ಕೊಂತ ಇಲ್ಲ ಅಥವಾ ಹೇಳ್ತಾ ಇಲ್ಲ, ಗೊತ್ತಿದ್ರು ಕೂಡ ಹೇಳ್ತಾ ಇಲ್ಲ. ಇಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ರು, ಹುಬ್ಬಳ್ಳಿಯವರು, ನೀವೆಲ್ಲ ನೋಡಿದೀರ, ಪ್ರದೀಪ್ ಅಂತ ಹೇಳಿ. ಅವನಿಗೆ ಬಿ ಪಿ ಎರಡ್ನೂರ ಹದಿನಾಲ್ಕರವರೆಗೆ ಹೋಗಿತ್ತು. ಎರಡ್ನೂರ ಹದಿನಾಲ್ಕು ಬಾರ್ ನೂರ ಎಪ್ಪತ್ತು, ನೂರ ಎಂಬತ್ತು ಹಿಂಗೆಲ್ಲ ಇರ್ತಿತ್ತು. ಅವನಿಗೆ ಮಾತ್ರೆ ಕೊಟ್ರು, ಒಂದೆರಡು ದಿವಸನ ಮೂರನೇ ದಿವಸ ಮಾತ್ರೆ ತಗೊಂಡು ಬಿಟ್ಬಿಟ್ಟ. ಅದಷ್ಟೇ ಇತ್ತು. ಆರು ತಿಂಗಳು ಅವನು ಇಲ್ಲಿಗೆ ಬರ್ಲಿಲ್ಲ, ನಮ್ಮ ಹತ್ರ ಬರ್ಲಿಲ್ಲ. ಕೆಲಸ ಮಾಡ್ಕೊಂಡು ಎಲ್ಲ ರೀತಿಯಿಂದನೂ ಚೆನ್ನಾಗಿ ದೈನಂದಿನ ಜೀವನ ಮಾಡ್ಕೊಂಡಿದ್ದ. ನಮ್ಮ ಹತ್ರ ಬಂದಾಗ ಅಷ್ಟಿತ್ತು, ಎರಡ್ನೂರ ಹದಿನಾಲ್ಕು ಬಾರ್ ನೂರ ಎಪ್ಪತ್ತು ನೂರ ಎಂಬತ್ತು ಇತ್ತು. ಉಪವಾಸ ಶುರು ಮಾಡ್ದ. ಮೂರ್ ಮೂರ್ ದಿವ್ಸಕ್ಕೆ ಮೂರ್ ಮೂರ್ ದಿವ್ಸಕ್ಕೆ ಬಿ ಪಿ ಕಡಿಮೆ ಹಾಕೊಂತ ಹಾಕೊಂತ ಹತ್ತನೇ ದಿನ ನೋಡಿದಾಗ ನೂರ ಮೂವತ್ತು ಬಾರ್ ಎಂಬತ್ತು ಅಥವಾ ಹಿಂಗೇನು ಬಂತು, ತುಂಬಾ ನಾರ್ಮಲ್ ಬಂತು. ಒಂದು ಮಾತ್ರೆ ಇಲ್ಲ. ಒಂದ್ ವೇಳೆ ಆ ವ್ಯಕ್ತಿ ಬಿ ಪಿ ನಿಲ್ಸಕ್ಕೋಸ್ಕರವಾಗಿ ಬಿ ಪಿ ನಂಬರ್ ಕಡಿಮೆ ಮಾಡ್ಬೇಕು ಅಂತ ಹೇಳಿ ಆರು ತಿಂಗಳು ಡಾಕ್ಟರ್ ಹೇಳ್ದಂಗೆ ರೆಗ್ಯುಲರ್ ಆಗಿ ಆ ಡೋಸೇಜ್ ಅಲ್ಲಿ ಮಾತ್ರೆ ತಗೊಂಡ್ಬಿಟ್ಟಿದ್ರೆ ಪ್ರಾಯಶಃ ಅವನಿಗೆ ಇನ್ ಡಯಾಲಿಸಿಸ್ ಶುರು ಆಗ್ತಿತ್ತು, ಅಥವಾ ಇನ್ನು ಮಾತ್ರೆಗಳು ಜಾಸ್ತಿ ಆಗಿ ಇನ್ನೊಂದು ಆರು ತಿಂಗಳು ಹೋಗಿ ಆಮೇಲೆ ಡಯಾಲಿಸಿಸ್ ಅಂತೂ ಶುರು ಆಗ್ತಿತ್ತು. ಇನ್ನು ಮೂವತ್ತೆರಡು ವರ್ಷ ಏನ್ ಮಾಡ್ಬೇಕಾಗಾದ್ರೆ? ಮಾತ್ರೆಗಳನ್ನು ಕೊಟ್ಟು ನೀವು ಸುಧಾರಣೆ ಮಾಡ್ತಾ ಇದ್ದೀರಾ ಅಥವಾ ಮಾತ್ರೆ ಕೊಟ್ಟು ಇನ್ನೂ ಹಾನಿ ಮಾಡ್ತಾ ಇದ್ದೀರಾ? ಇದ್ರ ಬಗ್ಗೆ ಚಿಂತನೆ ನಡಿಬೇಕಲ್ಲ, ಸರ್ವೆ ನಡಿಬೇಕಲ್ಲ. ಅನಿವಾರ್ಯ ಇದ್ದಾಗ ಕೊಡಿ, ಆದ್ರೆ ಜನರ ಹಿತದೃಷ್ಟಿಯಿಂದ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡ್ಬೇಕಲ್ಲ. ಪ್ರಕೃತಿ ದತ್ತವಾಗಿ ಬಿ ಪಿಯನ್ನ ಕಡಿಮೆ ಮಾಡ್ಲಿಕ್ಕೆ ಬರುತ್ತೆ ಮತ್ತು ಕಿಡ್ನಿಯನ್ನು ಚೆನ್ನಾಗಿ ಇಟ್ಕೊಳಕ್ ಬರುತ್ತೆ.
ಇದು ಒಂದು ಸಮಸ್ಯೆ. ಔಷಧಿಗಳ ಸೈಡ್ ಎಫೆಕ್ಟ್ ಕಿಡ್ನಿಯನ್ನು ಹಾಳು ಮಾಡ್ತಾ ಇದೆ. ಎರಡನೇದಾಗಿ ಅಶುದ್ಧವಾದ ನೀರು ಬಹಳ ಮುಖ್ಯವಾದ ಸಮಸ್ಯೆ ಇದು. ಅಶುದ್ಧವಾದ ನೀರಿನಿಂದ ಕಿಡ್ನಿ ಹಾಳಾಗುತ್ತೆ. ಯಾಕೆಂದ್ರೆ ನೀರಿನಲ್ಲಿರ್ತಕ್ಕಂತಹ ಅನೇಕ ಖನಿಜಗಳು, ಬೇಡವಾದ ಖನಿಜಗಳು, ಅರಾಸೆನಿಕ್ ಅಂತಿದೆ, ಫ್ಲೋರೈಡ್ ಅಂತಿದೆ, ಇಂತಹ ಕೆಲವು ಮನುಷ್ಯನ ಶರೀರಕ್ಕಾಗ ಅನಗತ್ಯ ಅವೆಲ್ಲ. ಅನಿವಾರ್ಯವಾಗಿ ಹಳ್ಳಿ ಜನ ಎಲ್ರಿಗೂ ಆರೋ ವಾಟರ್ ಕುಡಿಯಕ್ ಆಗಲ್ಲ, ಅದು ಕೂಡ ಒಳ್ಳೇದಲ್ಲ ಅಂತ ಈಗ ಸುದ್ದಿ ಬರ್ತಾ ಇದೆ. ಮಂಡಿನ ಅದರಿಂದ ಜಾಸ್ತಿ ಆಗತ್ತೆ ಅಂತ ಹೇಳಿ ಸುದ್ದಿ ಬಂದಿದೆ. ಹಾಗಾದ್ರೆ ಅನಿವಾರ್ಯವಾಗಿ ಬೋರ್ವೆಲ್ ನೀರನ್ನ ಮತ್ತು ಫ್ಯಾಕ್ಟ್ರಿಗಳಿಂದ ಬಿಟ್ಟಂತ ತ್ಯಾಜ್ಯ, ರಾಸಾಯನಿಕ ತ್ಯಾಜ್ಯಗಳೇನಿರುತ್ತೆ ನದಿಗಳಿಗೆ ಬಿಟ್ಬಿಡ್ತಾರೆ ನೇರ ರಾಜಾರೋಷವಾಗಿ ನೇರವಾಗಿ. ಹರಿಹರದ ಹತ್ರ ನೀವು ನೋಡಿ, ಅಲ್ಲಿ ನೀವು ಗ್ಲಾಸ್ ಕ್ಲೋಸ್ ಮಾಡ್ಕೊಂಡು ಎ ಸಿ ಹಾಕೊಂಡು ಹೋಗ್ತಾ ಇದ್ರು ಕೂಡ ಆ ಫ್ಯಾಕ್ಟ್ರಿ ವಾಸನೆ, ಅದರ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ನಮಗೆ ಕೆಲವು ನಿಮಿಷಗಳು ಅಥವಾ ಕೆಲವು ಕ್ಷಣಗಳು, ಕೆಲವು ಸೆಕೆಂಡ್ ಹಂಗನ್ಸಿದ್ರೆ ಅಲ್ಲಿರ್ತಕ್ಕಂಥ ಜನ ಹೇಗ್ ಬದುಕ್ತಿರ್ಬೋದು? ಈ ತರಹದ್ದನ್ನ ನಾವು ತಿದ್ಕೋಬೇಕು. ಒಳ್ಳೆ ನೀರ್ ಕುಡಿಯಕ್ ಕೊಡ್ಬೇಕು ಮೊದ್ಲು ಜನರಿಗೆ. ಈಗ ಶುದ್ಧ ನೀರ್ ಕೊಡಕ್ಕೆ ಜಲ ಜೀವನ ಮಿಷನ್ ಅಂತ ಇಟ್ಕೊಂಡಿದ್ದಾರೆ, ಸರಿ, ಆದ್ರೆ ಕೊಡಕ್ ಆಗ್ತಿದೀಯಾ? ಮನೆ ಮುಂದಕ್ಕೆ ನಳ ಕೊಡ್ಬೋದು, ಮನೆ ಮುಂದೆ ಎಲ್ಲ ಪೈಪ್ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ಬೋದು, ಆದ್ರೆ ಬಿಡೋದ್ ಮಾತ್ರ ಬೋರ್ವೆಲ್ ನೀರೇ ಬಿಡ್ಬೇಕಲ್ಲ, ಎಲ್ಲಿಂದ ತರ್ತಾರೆ? ಹಾಗಾದ್ರೆ ಪ್ರತಿಯೊಬ್ರು ಕೂಡ ಶುದ್ಧ ನೀರನ್ನ ಕುಡಿಬೇಕು. ಕಿಡ್ನಿ ಚೆನ್ನಾಗಿ ಇಟ್ಕೋಬೇಕಂದ್ರೆ ಅತ್ಯಂತ ಶುದ್ಧವಾದ ನೀರು, ಅತ್ಯಂತ ಪವಿತ್ರವಾದ ನೀರು ಅಂತಂದ್ರೆ ಮಳೆ ನೀರು. ಮತ್ತು ನೀವು ಇದ್ದಲ್ಲಿಗೆ ಬೀಳುತ್ತೆ. ಅದಕ್ಕೆ ನಾನು ಹೇಳ್ತಿರ್ತೀನಿ, ಆದ್ಯತೆ ಮೇರೆಗೆ ಮಳೆ ನೀರಿನ ಸಂಗ್ರಹವನ್ನು ಮಾಡ್ಲೇಬೇಕು. ಈಗ ನಮ್ಮಲ್ಲಿ ಒಂದು ಗುಂಡಿ ತೋಡಿದ್ದಾರೆ ನಿನ್ನೆ ಮೊನ್ನೆ, ನೀವು ಗಮನಿಸ್ತಾ ಇರ್ಬೋದು, ಎಲ್ರು ಗಮನಿಸಿ, ಉಪವಾಸಕ್ಕೆ ಬಂದವರು ಕೂಡ ಗಮನಿಸಿ. ರಸ್ತೆನಲ್ಲಿ ಅಂಗಳಕ್ಕೂ ರಸ್ತೆಗೂ ನಡುವೆ ಒಂದು ಎರಡು ಫೂಟು ಅಗಲ, ರಸ್ತೆ ಎಷ್ಟಿದೆಯೋ ಅಷ್ಟು ಉದ್ದ, ಅಷ್ಟು ಅಂದ್ರೆ ಹದಿನಾರು ಅಡಿ ಎರಡು ಅಡಿ ಗುಂಡಿ ಹಿಂಗ್ ತೋಡಿದ್ದಾರೆ. ಈಗ ಈಗ ಅದಕ್ಕೆ ಕಲ್ಲು ತುಂಬಿಸ್ತಾರೆ.
ಕಲ್ಲುಗಳು twenty M M forty M M ಕಡಿ ಅಂತಿರಲ್ಲ, ಅದನ್ನು ತುಂಬಿಸ್ತಾರೆ. ಅದ್ರ ಮೇಲೆ ಬಾರ್ಗಳಿಂದ ಒಂದು ದಾಟ್ಲಿಕ್ಕೆ, ಗಾಡಿ ದಾಟ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತಾರೆ, ಬ್ರಿಡ್ಜ್ ತರ ಮಾಡ್ತಾರೆ, ಸಣ್ಣ ಬ್ರಿಡ್ಜ್, ಕಬ್ಬಣದ್ದು ಗಟ್ಟಿ ಕಬ್ಬಣ ಹಾಕಿ. ಆದ್ರೆ ಬ್ರಿಡ್ಜ್ ತರ ಕ್ಲೋಸ್ ಮಾಡಲ್ಲ ಇದನ್ನ. ನೀರು ಅಂಗಳದ ನೀರೆಲ್ಲ ಹೋಗಿ ಅಲ್ಲಿ ಒಳಗಡೆ ಬೀಳ್ಬೇಕು, ಅದು ಕೆಳಗಡೆ ಹಿಂಕೋಬೇಕು, ಹಿಂಗಬೇಕು. ನಾನ್ ನಿನ್ನೆ ಜಲತಜ್ಞರ ಹತ್ರ ವಿಚಾರ ಮಾಡಿದೆ, ದೇವರಾಜ ರೆಡ್ಡಿ ಅಂತ ಇದ್ದಾರೆ ಚಿತ್ರದುರ್ಗದವರು, ಅವ್ರ ಹತ್ರ ವಿಚಾರ ಮಾಡಿದೆ. ಐದು ಸಾವಿರ ಸ್ಕ್ವೇರ್ ಫೀಟ್ ಇದೆ ನಮ್ಮ ಅಂಗಳ. ಐದು ಸಾವಿರ ಸ್ಕ್ವೇರ್ ಫೀಟ್ಗೆ ಆ ಇಂಗಗುಂಡಿಗೆ ಎಷ್ಟು ನೀರು ಬೀಳ್ಬೋದು ನಮ್ಮ ಧಾರವಾಡದ ಮಳೆಗೆ? ಅವ್ರು ಹೇಳಿದ್ರು ಕಡಿಮೆ ಅಂದ್ರೆ ಐದು ಲಕ್ಷ ಲೀಟರ್, ಜಾಸ್ತಿ ಅಂತಂದ್ರೆ ಹತ್ತು ಲಕ್ಷ ಲೀಟರ್ವರೆಗೂ ಬೀಳ್ಬೋದು. ತುಂಬಾ ಜಾಸ್ತಿ ಮಳೆ ಆದ್ರೆ ಅಷ್ಟು ನೀರು ಬೀಳ ಬಿದ್ದು ಮತ್ತೆ ಹಿಂಗತ್ತೆ. ನೀರು ನಿಲ್ಸೋದ್ ಬೇರೆ, ನೀರು ಹಿಂಗ್ಸೋದ್ ಬೇರೆ. ನೀರು ನಿಲ್ಸಿದ್ರೆ ಕೊಳತು ಬಿಡುತ್ತೆ, ಮಲತ್ ಬಿಡುತ್ತೆ. ಆದ್ರೆ ನೀರನ್ನು ಹಿಂಗಿಸಿದಾಗ ಅದು ಭೂಮಿ ಒಳಗಡೆ ಹೋಗಿ ಅಂತರ್ಜಲವಾಗಿ ಪರಿವರ್ತನೆ ಆಗುತ್ತೆ. ನೋಡಿ, ಇಷ್ಟು ಸಣ್ಣ ಜಾಗದಲ್ಲಿ. ಆಮೇಲೆ ನಮಗೆ ಖರ್ಚು ಬರ್ತಿರೋದು ಎಷ್ಟಪ್ಪ ಅಂದ್ರೆ, ಆ ಹಿಂಗಗುಂಡಿ ಮಾಡಕ್ಕೋಸ್ಕರನೇ ಒಂದ್ ಮೂವತ್ತರಿಂದ ಮೂವತ್ತೈದು ಸಾವಿರ ಆ ಬ್ರಿಡ್ಜ್ ಕಟ್ಟೋದು, ಬಾರಲ್ ಬ್ರಿಡ್ಜ್ ಮಾಡೋದು, ಓಡಾಡಕ್ಕೆಲ್ಲ ಎಲ್ಲ ಸೇರಿದ್ರೆ ಮೂವತ್ತೈದು ಸಾವಿರ, ಮೂವತ್ತರಿಂದ ಮೂವತ್ತೈದು ಸಾವಿರ, ಬಹಳ ಅಂದ್ರೆ ನಲ್ವತ್ತು ಸಾವಿರನೂ ಇಟ್ಕೊಳ್ಳಿ, ಆಗ್ಬೋದು ಅಂತ ಇಟ್ಕೊಳ್ಳೋಣ. ವರ್ಷಕ್ಕೆ ಐದ್ ಸಾವಿರದಿಂದ ಐದ್ ಲಕ್ಷದಿಂದ ಹತ್ತು ಲಕ್ಷ ಲೀಟರ್ ನೀರೊಳಗೆ ನೀರ್ ಹಿಂಗಿದ್ರೆ ಅಥವಾ ಆರ್ ಆರು ಲಕ್ಷ ಏಳು ಲಕ್ಷನೇ ಇಟ್ಕೊಳ್ಳಿ. ಒಂದೇ ಒಂದು ವರ್ಷದಲ್ಲಿ ಅಷ್ಟು ಹಿಂಗ್ಬಿಟ್ರೆ ಲೆಕ್ಕ ಹಾಕಿ ಒಂದು ಲೀಟರ್ ನೀರ್ ಹಿಂಗ್ಸೋದಕ್ಕೆ ನಾಲ್ಕಾಣೆನೂ ಖರ್ಚು ಬರ್ಲಿಲ್ಲ, ಹತ್ತು ಪೈಸಾ ಖರ್ಚು ಬರುತ್ತಷ್ಟೇ, ಹತ್ತೇ ಪೈಸಾ. ನೀವ್ ಹೆಂಗೆ ಆದ್ಯತೆ ಮೇರೆಗೆ ಚಿನ್ನ ಖರೀದಿ ಮಾಡ್ತಿರಲ್ಲ ಮದ್ವೆಗೆ ಅಥವಾ ಪ್ರಿಯರಿಗೆ ಆತ್ಮೀಯರಿಗೆ ಕೊಡ್ಬೇಕು ಅಂತೇಳಿ ಚಿನ್ನ ಖರೀದಿ ಮಾಡ್ತಿರಲ್ಲ, ಅದಕ್ಕಿಂತ ರೇಟ್ ಕಡಿಮೆ. ಒಂದು ತೊಲೆ ಚಿನ್ನ ಎಷ್ಟಾಗಿದೆ ಇವಾಗ? ಅರವತ್ತೈದು ಸಾವಿರ ಆಗಿದೆ, ಅರವತ್ನಾಲ್ಕು ಅರವತ್ತೈದು ಸಾವಿರ ನಡೀತಾ ಇದೆ. ಬರೀ ಅರ್ಧ ತೊಲೆ ಚಿನ್ನದ ಹಣವನ್ನು ನಾವು ಹಿಂಗಗುಂಡಿ ಮಾಡಕ್ ಬಳಸಿದ್ರೆ ಇಷ್ಟೆಲ್ಲ ನೀರ್ ಹಿಂಗತ್ತೆ, ಅಷ್ಟು ಭೂಮಿಗೆ ಹೋಗುತ್ತೆ. ಅದೆಲ್ಲೋ ಯಾವುದೋ ಭೂಮಿಗೇನು ಉಪಕಾರ ಮಾಡಲ್ಲ, ನಮ್ಮ ಭೂಮಿಗೆ ಉಪಕಾರ ಮಾಡುತ್ತೆ, ನಮ್ಮ ಬೋರ್ವೆಲ್ಗಳಿಗೆ ಉಪಕಾರ ಮಾಡುತ್ತೆ. ಮತ್ತೆ ನೀರು ನಿಂತು ಸೊಳ್ಳೆಗಳಾಗೋದು ಕಡಿಮೆ ಆಗುತ್ತೆ. ಈಗ ಇಲ್ಲಿ ಸೊಳ್ಳೆಗಳು ಯಾಕೆ ಕಡಿಮೆ ಇದಾವೆ ಗೊತ್ತಾ? ನೀರನ್ನ ಎಲ್ಲೂ ನಿಲ್ಸಲ್ಲ, ಹಿಂಗಿಸ್ಬಿಡ್ತೀವಿ.
ಆಮೇಲೆ ಇದು ಗುಡ್ಡ ಇದೆ, ಎತ್ತರದ ಪ್ರದೇಶ ಇದೆ, ನೀರು ನಿಲ್ಲಲ್ಲ. ನಾವು ಉಪಯೋಗಿಸ್ಕೊಳ್ಳದೆ ಹೋದ್ರೆ, ನಾವು ಹಿಂಗಿಸ್ಕೊಳ್ಳದೆ ಹೋದ್ರೆ ಆಚೆ ಹೊರಟೋಗ್ಬಿಡುತ್ತೆ. ಅಲ್ಲಿ ಮಣ್ಣು ಕೊಚ್ಚುವಂತಹದ್ದು, ಪ್ರವಾಹ ಅಥವಾ ಬೇರೆ ಬೇರೆ ತೊಂದರೆಗಳು, ಮರಗಿಡಗಳು ಬೀಳುವಂತಹದ್ದು, ನೀರು ಜಾಸ್ತಿ ಫೋರ್ಸ್ ಆಗಿ ಹೋಗಿ ಬೇ ಮಣ್ಣುಗಳನ್ನು ಕೊಚ್ಕೊಂಡು ಹೋದ್ರೆ ಬೇರೆಲ್ಲ ಸಡ್ಲ ಆಗ್ಬಿಡುತ್ತೆ. ಗಾಳಿ ಜೋರಾಗಿ ಬೀಸಿದ ಕೂಡಲೇ ಮರ ಬಿದ್ದೋಗ್ತವೆ. ಅದಕ್ಕೆ ನೀರನ್ನ ಹಿಡಿದು ನೀರು ಇಟ್ಕೊಳ್ಳೋ ಅಂತ ನಾವು ಎಲ್ಲರೂ ರೂಢಿ ಮಾಡಿದ್ರೆ, ಮನೆಗಳ ಮೇಲೆ ಬಿದ್ದ ನೀರು, ಅಂಗಳದಲ್ಲಿ ಬಿದ್ದ ನೀರು, ಎಲ್ಲೇ ನೀರು ಬೀಳಲಿ, ಮಳೆ ನೀರು, ಅದನ್ನ ಆದ್ಯತೆಯ ಮೇರೆಗೆ ನಾವು ಹಿಡಿದಿಡ್ಬೇಕು. ಅದನ್ನ ಆದ್ಯತೆ, ಪ್ರಿಫರೆನ್ಸ್ ಕೊಡಿ ನಿಮ್ ಜೀವನದಲ್ಲಿ. ಬಂಗಾರಕ್ಕೆ ಹೇಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀರಾ, ಮದ್ವೆಗೆ ಹೇಗೆ ಪ್ರಿಫರೆನ್ಸ್ ಕೊಟ್ಟಿದ್ದೀರಾ, ಮಕ್ಕಳಾಗದಿದ್ರೆ ಎಷ್ಟು ದುಡ್ಡು ಖರ್ಚು ಮಾಡ್ತೀರಾ, ಎಷ್ಟು ಒದ್ದಾಡ್ತೀರಾ, ಹೈರಾಣ ಆಗ್ತೀರಾ. ಹಾಗೆ ಶುದ್ಧವಾದ ನೀರು ನಮ್ಮ ಬದುಕಿಗೆ, ಮಕ್ಕಳಿಲ್ದಿದ್ರೆ ನಾವು ಬದುಕ್ಬೋದು, ಬಂಗಾರ ಇಲ್ದಿದ್ರೆ ಬದುಕ್ಬೋದು, ಮದ್ವೆ ಇಲ್ದಿದ್ರೆ ಬದುಕ್ಬೋದು, ಆ ನೀರಿಲ್ಲ ಹೆಂಗ್ ಬದುಕ್ತೀರಾ? ಅದಕ್ಕೆ ಯಾಕೆ ಆದ್ಯತೆ ಕೊಡ್ತಾ ಇಲ್ಲ ಜನ? ಯಾಕೆಂದ್ರೆ ನಮ್ಮ ಹಿರಿಯರು ಕಲಿಸ್ಲಿಲ್ಲ ಅದನ್ನ. ಹಿರಿಯರು ನೀರಿಗಿಷ್ಟು ಆದ್ಯತೆ ಕೊಡ್ಬೇಕು ಅಂತ ಹೇಳಿ ಕಲಿಸ್ಲಿಲ್ಲ ನಮಗೆ. ನಮ್ಮ ಆಶ್ರಮದಿಂದ ಶ್ರೀ ಗುರು ಬಸವ ಮಹಾಮನೆ ವತಿಯಿಂದ ಅದನ್ನ ಕಲಿಸ್ತಾ ಇದ್ದೀವಿ. ಕಲೀರಿ, ಆ ಮಳೆ ನೀರಿನ ಸುಖ ಏನು ಅಂತ ನೋಡ್ತಾ ಇದ್ದೀರಿ, ಅದನ್ನ ಅಳವಡಿಸ್ಕೊಳ್ಳಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿ ಶರಣ ಶರಣ.